ए एन एम आर न्यूज के स्वागत ಎಲ್ಲರಿಗೂ ನಮಸ್ಕಾರ ಇವತ್ತು ದಿನ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ಪೊಲೀಸ್ ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಸೆಲ್ ಗಮನಕ್ಕೆ ಒಂದು ವಿಡಿಯೋ ಬಂದಿದೆ ಆ ವಿಡಿಯೋ ಸೋಷಿಯಲ್ ಮೀಡಿಯಾದು ಬೇರೆ ಬೇರೆ ಪ್ಲಾಟ್ಫಾರ್ಮ್ಸ್ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಟ್ವಿಟರ್ ಅಲ್ಲಿ ಶೇರ್ ಆಗ್ತಾ ಇದೆ ಆ ವಿಡಿಯೋದಲ್ಲಿ ಒಬ್ಬರು ಯೂತ್ ಒಬ್ರು ಈ ಥರ ಮೆನ್ಷನ್ ಮಾಡಿದ್ದಾರೆ ಇದು ಚಿಕ್ಕಬಳ್ಳಾಪುರಲ್ಲಿ ವಕ್ಫ್ ವಿಚಾರ್ ಬಗ್ಗೆ ಮುಸ್ಲಿಂ ಜನ ಇಂದ ಏನಾದರೂ ಗಲಾಟ ನಡ್ತಾ ಇದೆ ಜಮೀನಲ್ಲಿ ಸೊ ಅದು ಎಲ್ಲ ಸುಳ್ಳಿದೆ ನಾವು ಫ್ಯಾಕ್ಟ್ ಚೆಕ್ ಮಾಡಿದ್ದೀವಿ ಇದು ಬಾಂಗ್ಲಾದೇಶ ವಿಡಿಯೋ ಇದೆ ಇದು ಈ ಥರ ನಮ್ಮಲ್ಲಿ ಯಾವುದೂ ಘಟನೆ ಆಗಿಲ್ಲ ಸೊ ದಯವಿಟ್ಟು ಈ ಈ ವಿಡಿಯೋಗೆ ಶೇರ್ ಮಾಡಬಾರ್ದು ಮತ್ತೆ ಯಾರು ಈ ವಿಡಿಯೋಗೆ ಶೇರ್ ಮಾಡ್ತಾ ಇದ್ದಾರೆ ಅವರಿಗೆ ಪೊಲೀಸ್ಗೆ ರಿಪೋರ್ಟ್ ಮಾಡಿ ನಾವು ಅವ್ರ ಮೇಲೆ ಕ್ರಮ ತಗೊಳ್ತೀವಿ ಈ ಥರದ್ದು ಹ್ಯೂಮರ್ ಮಾಂಗರಿಂಗ್ ಕಾರಣ ಬಗ್ಗೆ ನಮ್ಮ ಡಿಸ್ಟಿಕ್ ಅಲ್ಲಿ ಪೀಸ್ಫುಲ್ ಸಿಚುವೇಶನ್ ಖರಾಬ್ ಆಗುತ್ತೆ ಮತ್ತೆ ಆರ್ಡರ್ ಇಶ್ಯೂಸ್ ಆಗುತ್ತೆ ಸೊ ಅದೇ ಕಾರಣ ನಾನು ಎಲ್ಲರ ಜೊತೆ ಅದೇ ರಿಕ್ವೆಸ್ಟ್ ಮಾಡ್ತೀನಿ ದಯವಿಟ್ಟು ಈ ವಿಡಿಯೋಗೆ ಶೇರ್ ಮಾಡಬಾರ್ದು ಮತ್ತೆ ಯಾರು ಈ ವಿಡಿಯೋಗೆ ಶೇರ್ ಮಾಡ್ತಾರೆ ಅವರಿಗೆ ಪೊಲೀಸ್ಗೆ ರಿಪೋರ್ಟ್ ಮಾಡಿ ಮತ್ತೆ ಪಬ್ಲಿಕ್ಗೆ ಕೂಡ ಇದು ಮಾಹಿತಿ ಶೇರ್ ಮಾಡಿ ಈ ತರದು ವಿಡಿಯೋ ಸೋಷಿಯಲ್ ಮೀಡಿಯಾ ಶೇರ್ ಆಗಿದೆ ಅದು ಸೊಳ್ಳೆದೆ ಮತ್ತೆ ಈ ವಿಡಿಯೋ ಒರಿಜಿನಲಿ ಬಾಂಗ್ಲಾದೇಶದ ವಿಡಿಯೋ ಇದೆ ನಮ್ಮಲ್ಲಿ ಈ ತರ ಯಾವುದು ಘಟನಾ ಆಗಿಲ್ಲ ಥ್ಯಾಂಕ್ ಯು